ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ.ವಿ. ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಅಭಯಾರಣ್ಯಗಳು ಈ ಕುರಿತು ಮಾತನಾಡುತ್ತಾರೆ ಪರಮೇಶ್ ಅವರು.
ಬಿ ಪರಮೇಶ್ ಅವರು ಮೂಲತಃ ಅರಸೀಕೆರೆ ತಾಲೂಕು ಗಂಡಸಿ ಹೋಬಳಿಯ ಗೊಲ್ಲರಹಳ್ಳಿಯವರು. ತಂದೆ ಶ್ರೀ ಬೀರೇಗೌಡ, ತಾಯಿ ಶ್ರೀಮತಿ ಜಯಲಕ್ಷ್ಮಿ. ಬಿಎಸ್ಸಿ ಪದವಿ ಹಾಗೂ ಎಂಎ ಸ್ನಾತಕೋತ್ತರ ಪದವೀಧರರಾದ ಇವರು ಡಿಎಂಇ, ಡಿಎಂಎಲ್ಟಿ, ಎಂಎಲ್ಟಿ ಹಾಗೂ ಡಿಎನ್ಎಚ್ಇ ಡಿಪ್ಲೊಮಾ ಪದವಿಗಳನ್ನು ಪಡೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಯಾಗಿ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾಹಿತ್ಯ ಸೇರಿದಂತೆ ಇತರೆ ಹವ್ಯಾಸಗಳನ್ನು ಮೈಗೂಡಿಸಿಕೊಂಡಿರುವ ಇವರು ಚುಟುಕು ಸಾಹಿತ್ಯ ಪರಿಷತ್ತಿನ ಸ್ಥಾಪಕ ಅಧ್ಯಕ್ಷ. ಅರಸೀಕೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಇವರು ಪ್ರಸ್ತುತ ಹಾಸನ ಜಿಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಾಲೂಕು ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ತಿನ ಸದಸ್ಯರೂ ಆಗಿದ್ದಾರೆ. ಹವ್ಯಾಸಿ ನಿರೂಪಕರಾಗಿದ್ದು ಸಾವಿರಾರು ಕಾರ್ಯಕ್ರಮಗಳನ್ನು ಸುಲಲಿತವಾಗಿ ನಿರ್ವಹಿಸಿದ್ದಾರೆ. ಹವ್ಯಾಸಿ ರಂಗಭೂಮಿಯ ಕಲಾವಿದರೂ ಆಗಿರುವ ಬಿ ಪರಮೇಶ್ ಅವರು ರಾಷ್ಟ್ರಮಟ್ಟದ ನಾಟಕ ಸ್ಪರ್ಧೆಗಳಲ್ಲಿ ಪ್ರಶಸ್ತಿ ಗಳಿಸಿಕೊಂಡಿದ್ದಾರೆ. ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವ ಬಿ ಪರಮೇಶ್ ಅವರು ಇದೀಗ ಕರ್ನಾಟಕದ ಅಭಯಾರಣ್ಯಗಳ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ.
ಕರ್ನಾಟಕದ ಅಭಯಾರಣ್ಯಗಳು. ಅಭಯಾರಣ್ಯಗಳ ಇತಿಹಾಸವು ಮಾನವ ಮತ್ತು ಪ್ರಕೃತಿ ಸಹಜ ಒಡನಾಟವನ್ನು ಪ್ರತಿಬಿಂಬಿಸುತ್ತದೆ. ಭಾರತದ ಪ್ರಾಚೀನ ರಾಜರು, ವಿಶೇಷವಾಗಿ ಮೌರ್ಯ, ಗುಪ್ತ ಹಾಗೂ ಚೋಳ ರಾಜವಂಶಗಳು ಈ ಒಡನಾಟದ ಪರಂಪರೆಯನ್ನು ಹೊಂದಿದ್ದವು. ಅಶೋಕ ಚಕ್ರವರ್ತಿಯು ತನ್ನ ಶಾಸನಗಳಲ್ಲಿ ಪ್ರಾಣಿ ಹತ್ಯೆ ನಿಷೇಧ ಕಾಯ್ದೆಯನ್ನು ತಂದಿದ್ದನು. ಆ ಕಾಲಘಟ್ಟದಲ್ಲಿ ಧಾರ್ಮಿಕ ನಂಬಿಕೆಗಳ ಮೂಲಕ ಪ್ರಚಲಿತದಲ್ಲಿದ್ದವು. ಪ್ರಾಣಿಗಳ ಸಂಖ್ಯೆ ಮಿತಿಮೀರಿದಾಗ, ಅವು ಪ್ರಜೆಗಳಿಗೆ ತೊಂದರೆ ಕೊಟ್ಟಾಗ ಹಾಗೂ ಕೆಲವು ವೇಳೆ ಮೋಜಿಗಾಗಿ ಬೇಟೆಯಾಡುತ್ತಿದ್ದುದೂ ಉಂಟು. ಬ್ರಿಟಿಷ್ ಆಡಳಿತ ಕಾಲದಲ್ಲಿ ಎಲ್ಲವನ್ನೂ ಆರ್ಥಿಕ ಲಾಭಕ್ಕಾಗಿ ಬಳಸಿಕೊಂಡರು. ಇವೆಲ್ಲವೂ ಕೂಡ ಅವರ ಆದಾಯದ ಮೂಲವೇ ಆಗಿತ್ತು. 19ನೇ ಶತಮಾನದ ಕೊನೆಯಲ್ಲಿ ಪ್ರಾಣಿಗಳ ಅತಿಯಾದ ಬೇಟೆಯ ಕಾರಣ ಫಾರೆಸ್ಟ್ ಆಕ್ಟ್ಗಳನ್ನು ಜಾರಿಗೆ ತರಲಾಯಿತು. ವೈಲ್ಡ್ ಲೈಫ್ ಸಂರಕ್ಷಣೆಯ ಕಾನೂನು ಹಾಗೂ ಸ್ವರೂಪ ಬ್ರಿಟಿಷ್ ಕಾಲದಲ್ಲಿ ಆರಂಭವಾಯಿತು. ಸ್ವಾತಂತ್ರ್ಯಾನಂತರ ಕಾಡು ಪ್ರದೇಶಗಳ ಸಂರಕ್ಷಣೆಗೆ ಆದ್ಯತೆ ನೀಡಿ 1952ರಲ್ಲಿ ಮೊದಲ ರಾಷ್ಟ್ರೀಯ ಅರಣ್ಯ ನೀತಿ, ನ್ಯಾಷನಲ್ ಫಾರೆಸ್ಟ್ ಪಾಲಿಸಿ ಘೋಷಿಸಲಾಯಿತು. ಮೂರನೇ ಒಂದು ಭಾಗವನ್ನು ಸಂರಕ್ಷಿತ ಪ್ರದೇಶಗಳಾಗಿ ಮೀಸಲಿಡುವ ಉದ್ದೇಶ ಇತ್ತು. ನಂತರ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ 1972ರಲ್ಲಿ ಜಾರಿಗೆ ಬಂತು. ಪ್ರಾಣಿಗಳು ಹಾಗೂ ಸಸ್ಯ ಸಂಪತ್ತನ್ನು ಕಾನೂನುಬದ್ಧವಾಗಿ ಸಂರಕ್ಷಣೆ ಮಾಡಲು ಸರ್ಕಾರ ಅಭಯಾರಣ್ಯಗಳು ಹಾಗೂ ರಾಷ್ಟ್ರೀಯ ಉದ್ಯಾನವನಗಳನ್ನು ಸ್ಥಾಪನೆ ಮಾಡಿತು. ಅವುಗಳಲ್ಲಿ ಪ್ರಮುಖವಾದವು ಬನ್ನೇರುಘಟ್ಟ ಅಭಯಾರಣ್ಯ ಬೆಂಗಳೂರು, ನಾಗರಹೊಳೆ ಅಭಯಾರಣ್ಯ ಮೈಸೂರು, ದಾಂಡೇಲಿ ಅಭಯಾರಣ್ಯ ಉತ್ತರ ಕನ್ನಡ, ರವಣಗೋಳ ಅಭಯಾರಣ್ಯ ಉತ್ತರ ಕನ್ನಡ, ಪಶ್ಚಿಮ ಘಟ್ಟದ ಭೀಮಗಡ ಅಭಯಾರಣ್ಯ ಬೆಳಗಾವಿ, ರಾಣಿಬೆನ್ನೂರು ಅಭಯಾರಣ್ಯ ಹಾವೇರಿ, ಮೂಕಾಂಬಿಕಾ ಅಭಯಾರಣ್ಯ ಉಡುಪಿ, ಮೇಲುಕೋಟೆ ಪಕ್ಷಿಧಾಮ ಅಭಯಾರಣ್ಯ ಮಂಡ್ಯ, ಭದ್ರಾ ರಾಷ್ಟ್ರೀಯ ಉದ್ಯಾನವನ ಶಿವಮೊಗ್ಗ, ತಲಕಾವೇರಿ ಅಭಯಾರಣ್ಯ ಕೊಡಗು. ಅಭಯಾರಣ್ಯಗಳ ಉದ್ದೇಶ: ಅಪರೂಪದ ಹಾಗೂ ಅಪಾಯದ ಅಂಚಿನಲ್ಲಿರುವ ಪ್ರಾಣಿ ಹಾಗೂ ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವುದು, ಅರಣ್ಯ ಪರಿಸರ ವ್ಯವಸ್ಥೆ ಉಳಿಸುವುದು, ಪರಿಸರ ಶಿಕ್ಷಣ ಹಾಗೂ ಸಂಶೋಧನೆಗೆ ಅವಕಾಶ ಕಲ್ಪಿಸಿಕೊಡುವುದು, ಪರಿಸರ ಸಮತೋಲನ ಕಾಪಾಡುವುದು ಮತ್ತು ಪರಿಸರ ಪ್ರವಾಸೋದ್ಯಮ ಉತ್ತೇಜಿಸುವುದು. ಇಂದಿನ ಸ್ಥಿತಿಗತಿ: ಕರ್ನಾಟಕದಲ್ಲಿ ಪ್ರಸ್ತುತ 21 ಅಭಯಾರಣ್ಯಗಳು, 15 ವ್ಯಾಘ್ರ ಸಂರಕ್ಷಣಾ ಪ್ರದೇಶಗಳಿವೆ. ಇವುಗಳ ಸಂರಕ್ಷಣೆಯಿಂದಾಗಿ ಕರ್ನಾಟಕ ರಾಜ್ಯ ಭಾರತದ ಅತ್ಯಂತ ಶ್ರೀಮಂತ ಜೀವ ವೈವಿಧ್ಯತೆಯ ಪ್ರದೇಶಗಳಲ್ಲಿ ಒಂದಾಗಿದೆ. ಬನ್ನೇರುಘಟ್ಟ ಅಭಯಾರಣ್ಯ ಬೆಂಗಳೂರು. ಬೆಂಗಳೂರಿನಿಂದ ಕೇವಲ 22 ಕಿಲೋಮೀಟರ್ ದೂರ ಇರುವ ಇದು ನಮ್ಮ ರಾಜ್ಯದ ಜನಪ್ರಿಯ ಅಭಯಾರಣ್ಯಗಳಲ್ಲಿ ಒಂದು. 260 ಚದುರ ಕಿಲೋಮೀಟರ್ ಪ್ರದೇಶ ಒಳಗೊಂಡಿದೆ. 1971ರಲ್ಲಿ ಬಯಾಲಜಿಕಲ್ ಪಾರ್ಕ್ ಎಂದು ಸ್ಥಾಪನೆ ಆಯಿತು. ನಂತರ 1974ರಲ್ಲಿ ಇದನ್ನು ಅಧಿಕೃತವಾಗಿ ಅಭಯಾರಣ್ಯ ಎಂದು ಘೋಷಣೆ ಮಾಡಲಾಯಿತು. ಇಲ್ಲಿ ಹಲವು ರೀತಿಯ ಪ್ರಾಣಿ ಪಕ್ಷಿಗಳಿವೆ. ಅದರೊಳಗೆ ವಿಭಾಗಗಳು ಕೂಡ ಈ ರೀತಿ ಇವೆ: ಸಿಂಹ ಸಫಾರಿ, ಹುಲಿ ಸಫಾರಿ, ಕರಡಿ ಸಫಾರಿ, ಹರಿಣಿ ಸಫಾರಿ, ಚಿಡಿಯಾರಣ್ಯ ಹಾಗೂ ಚಿಟ್ಟೆ ಉದ್ಯಾನವನ. ಇದರಿಂದ ನಿಸರ್ಗ ಪ್ರೇಮ ಹೆಚ್ಚಾಗುತ್ತದೆ. ಪರಿಸರ ಹಾಗೂ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಿದಂತಾಗುತ್ತದೆ. ಪ್ರವಾಸಿಗರ ಆಕರ್ಷಣೆ: ಹುಲಿ ಸಿಂಹ ಸಫಾರಿ, ಚಿಟ್ಟೆ ಉದ್ಯಾನವನ, ಪ್ರಾಣಿ ಸಂಗ್ರಹಾಲಯ, ಮೀನಿನ ಮನೆ. ವಿದ್ಯಾರ್ಥಿಗಳಿಗೆ ನೈಸರ್ಗಿಕ ಶಿಬಿರಗಳು ಕೂಡ ಇಲ್ಲಿ ನಡೆಯುತ್ತವೆ.
ನಾಗರಹೊಳೆ ಅಭಯಾರಣ್ಯ. ಅಭಯಾರಣ್ಯಗಳು ನದಿ ಪಾತ್ರದಲ್ಲಿ ಇದ್ದರೆ ಒಳ್ಳೆಯದು. ನಾಗರಹೊಳೆ ಅಭಯಾರಣ್ಯವು ಮೈಸೂರು ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ವ್ಯಾಪಿಸಿಕೊಂಡಿದೆ. ಇಲ್ಲಿ ಲಕ್ಷ್ಮಣತೀರ್ಥ ನದಿಯು ಹರಿಯುತ್ತದೆ. ಸುಮಾರು 643 ಚದುರ ಕಿಲೋಮೀಟರ್ ಇದೆ. ಹಾವುಗಳು ಹರಿಯುವ ನದಿ ಎಂದೇ ಇದು ಕರೆಯಲ್ಪಡುತ್ತದೆ. ನಾಗರಹೊಳೆ ಅಭಯಾರಣ್ಯದಲ್ಲಿ ಹುಲಿ, ಚಿರತೆ, ಕಾಡೆಮ್ಮೆ, ಆನೆ, ಜಿಂಕೆ, ಕಾಡುಕೋಣ, ಕರಡಿ ಹಾಗೂ ಅನೇಕ ವಿವಿಧ ಪಕ್ಷಿಗಳಿವೆ. ಇದು ಮೈಸೂರಿನಿಂದ ಸುಮಾರು 96 ಕಿಲೋಮೀಟರ್ ದೂರದಲ್ಲಿದೆ. ಜೀಪ್ ಸಫಾರಿಯ ಮುಖಾಂತರ ಪ್ರವಾಸಿಗರು ವನ್ಯಜೀವಿ ವೀಕ್ಷಣೆ ಮಾಡಬಹುದು. ಇದರ ವಿಶೇಷತೆ ಏನೆಂದರೆ ನೀಲಗಿರಿ ಜೀವಮಂಡಲದ ಭಾಗವಾಗಿದೆ. ಯುನೆಸ್ಕೋ ವಿಶ್ವ ಜೀವ ವೈವಿಧ್ಯ ಪ್ರದೇಶಗಳಲ್ಲಿ ಒಂದಾಗಿದೆ. ದಾಂಡೇಲಿ ಅಭಯಾರಣ್ಯ ಕರ್ನಾಟಕದ ಅತಿ ದೊಡ್ಡ ಎರಡನೇ ಅಭಯಾರಣ್ಯವೆಂದು ಪ್ರಸಿದ್ಧಿ ಪಡೆದಿದೆ. 1956ರಲ್ಲಿ ದಾಂಡೇಲಿ ಅಭಯಾರಣ್ಯವನ್ನು ಸ್ಥಾಪಿಸಲಾಯಿತು. ಸುಮಾರು 866 ಚದುರ ಕಿಲೋಮೀಟರ್ ಇರುವ ಈ ಅಭಯಾರಣ್ಯದಲ್ಲಿ ಕಾಳಿ ನದಿ ಹರಿದು ಜೀವಿಗಳ ಮೂಲ ಸೆಲೆಯಾಗಿದೆ. ವನ್ಯಜೀವಿ ಪ್ರೇಮಿಗಳಿಗೆ ಸ್ವರ್ಗದಂತೆ ಕಂಡುಬರುವ ಅಭಯಾರಣ್ಯದಲ್ಲಿ ಸಾಂಬಾರ್ ಜಿಂಕೆ, ಕಾಡುಕೋಣ, ಕಾಡುಕುರಿ, ಹಾರ್ನ್ಬಿಲ್ ಹಕ್ಕಿಗಳನ್ನು ಕಾಣಬಹುದು. ಇದಲ್ಲದೆ ಸಾಹಸ ಪ್ರಿಯರಿಗೆ river rafting, camping, trekking, jeep safari, ಪಕ್ಷಿ ವೀಕ್ಷಣೆ, ಸಿಂತೇರಿ ರಾಕ್, ಸತೋಡಿ ಫಾಲ್ಸ್ಗಳನ್ನು ಸಹ ನೋಡಬಹುದು. ರಮಣಗೋಳ ಅಭಯಾರಣ್ಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವ ಇದು ಚಿಕ್ಕದಾದರೂ ಪರಿಸರದ ದೃಷ್ಟಿಯಿಂದ ಇದು ಬಹು ಮುಖ್ಯ ಅರಣ್ಯ ಪ್ರದೇಶವಾಗಿದೆ. ಸುಮಾರು 35 ಚದರ ಕಿಲೋಮೀಟರ್ ಅಷ್ಟು ಇರುವ ಇದು ದಟ್ಟವಾದ ಬಂಡೆಗಳು, ಕಲ್ಲು ಕಣಿವೆ ಮತ್ತು ಉಷ್ಣವಲಯದ ಒಣಕಾಡುಗಳಿಂದ ಕೂಡಿದೆ. ಚಿರತೆ, ಜಿಂಕೆ, ಕಾಡು ಹಂದಿ, ನರಿ, ಹುಲಿ, ಮೊಲ, ಕಾಡುಕೋಣ ಹಾಗೂ ಪರ್ವತ ಪ್ರದೇಶದ ಪಕ್ಷಿಗಳು ಇಲ್ಲಿ ಕಾಣಸಿಗುತ್ತವೆ. ಇದು ಬಾಗಲಕೋಟೆಯಿಂದ 40 ಕಿಲೋಮೀಟರ್ ಹಾಗೂ ಹುಲಗುಂದದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಭೀಮಗಡ ಅಭಯಾರಣ್ಯ ಬೆಳಗಾವಿ. ಸುಮಾರು 190 ಚದರ ಕಿಲೋಮೀಟರ್ ಇರುವ ಈ ಅಭಯಾರಣ್ಯವನ್ನು 2011ರಲ್ಲಿ ಅಭಯಾರಣ್ಯವಾಗಿ ಘೋಷಿಸಲಾಯಿತು. ಈ ಪ್ರದೇಶವು ಹಿಂದಿನಿಂದಲೂ ಅಪರೂಪದ ಪ್ರಾಣಿ ಪಕ್ಷಿಗಳ ವಾಸಸ್ಥಾನವಾಗಿತ್ತು. ಮಹದಾಯಿ ನದಿಯು ಇಲ್ಲಿನ ಗುಹೆಯಿಂದ ಹುಟ್ಟುತ್ತದೆ. ಇದು ಇದರ ಪ್ರಮುಖ ಆಕರ್ಷಣೆ. ಬೆಳಗಾಂ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಭೀಮಗಡ ಅಭಯಾರಣ್ಯವು ಖಾನಾಪುರದಿಂದ 35 ಕಿಲೋಮೀಟರ್, ಬೆಳಗಾಂನಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ. ಮೂಕಾಂಬಿಕಾ ಅಭಯಾರಣ್ಯ 1974ರಲ್ಲಿ ಅಭಯಾರಣ್ಯ ಎಂದು ಘೋಷಿಸಲಾದ ಇದು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ಪಶ್ಚಿಮ ಘಟ್ಟಗಳ ಹಸಿರು ಹೃದಯ ಭಾಗದಲ್ಲಿದೆ. ಕೊಲ್ಲೂರು ಮೂಕಾಂಬಿಕಾ ದೇವಿಯ ದೇವಾಲಯ ಈ ಅಭಯಾರಣ್ಯದ ಮಧ್ಯದಲ್ಲಿ ಇದೆ. ಕೊಡಚಾದ್ರಿ ಬೆಟ್ಟ ಟ್ರೆಕ್ಕಿಂಗ್ ಹಾಗೂ ನೈಸರ್ಗಿಕ ಸೌಂದರ್ಯಕ್ಕೆ ಪ್ರಸಿದ್ಧವಾಗಿದೆ. ನದಿ, ಕಣಿವೆ, ಜಲಪಾತಗಳು ಮತ್ತು ಹಸಿರು ಪರ್ವತಗಳು ಇಲ್ಲಿನ ಪ್ರವಾಸಿಗರನ್ನು ಆಕರ್ಷಣೆ ಮಾಡುತ್ತವೆ. 247 ಚದರ ಕಿಲೋಮೀಟರ್ ಇರುವ ಮೂಕಾಂಬಿಕಾ ಅಭಯಾರಣ್ಯವು ಕುದುರೆಮುಖ, ಸೋಮೇಶ್ವರ ಹಾಗೂ ಶರಾವತಿ ಕಣಿವೆಗಳ ಜೊತೆಗೆ ಸಂಪರ್ಕ ಹೊಂದಿದೆ. ಹುಲಿ, ಚಿರತೆ ಒಳಗೊಂಡ ಅನೇಕ ಪ್ರಾಣಿ ಪಕ್ಷಿಗಳು ಇಲ್ಲಿವೆ. ಬೈಂದೂರಿನಿಂದ 20 ಕಿಲೋಮೀಟರ್ ಹಾಗೂ ಉಡುಪಿಯಿಂದ 80 ಕಿಲೋಮೀಟರ್ ದೂರದಲ್ಲಿದೆ ಮೂಕಾಂಬಿಕಾ ಅಭಯಾರಣ್ಯ. ಮೇಲುಕೋಟೆ ಪಕ್ಷಿಧಾಮ ಅಭಯಾರಣ್ಯ 1973ರಲ್ಲಿ ಪಕ್ಷಿಧಾಮ ಅಭಯಾರಣ್ಯವಾಗಿ ಘೋಷಿಸಲಾದ ಈ ಅಭಯಾರಣ್ಯವು 45.8 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಇದು ಪಕ್ಷಿ ಪ್ರೇಮಿಗಳ ಸ್ವರ್ಗ ಎಂದೇ ಕರೆಯಲ್ಪಡುತ್ತದೆ. ಪ್ರಮುಖ ಆಕರ್ಷಣೆ ಎಂದರೆ ನವಿಲು, ನೀರುಕಾಗೆ, ಪಾರಿವಾಳ ಹಾಗೂ ಸಾಕಷ್ಟು ವಿದೇಶಿ ಪಕ್ಷಿಗಳು ಇಲ್ಲಿಗೆ ಬರುತ್ತವೆ. ಮಂಡ್ಯದಿಂದ 40 ಕಿಲೋಮೀಟರ್ ಹಾಗೂ ಮೈಸೂರಿನಿಂದ 50 ಕಿಲೋಮೀಟರ್ ದೂರ ಇರುವ ಈ ಅಭಯಾರಣ್ಯವು ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿಯ ಆಕರ್ಷಣೆಯನ್ನು ಒಳಗೊಂಡಿದೆ. ಭದ್ರಾ ಅಭಯಾರಣ್ಯ ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗ ಜಿಲ್ಲೆಯ ಗಡಿಭಾಗದಲ್ಲಿರುವ ಈ ಅಭಯಾರಣ್ಯವು 1951ರಲ್ಲಿ ಜುಗಾರಿ ವನ್ಯಜೀವಿ ಅರಣ್ಯವಾಗಿ ಅಭಯಾರಣ್ಯವೆಂದು ಘೋಷಿಸಲಾಯಿತು. 1974ರಲ್ಲಿ ಭದ್ರಾ ಅಭಯಾರಣ್ಯ ಎಂದು ಮರುನಾಮಕರಣ ಮಾಡಲಾಯಿತು. 1998ರಲ್ಲಿ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಎಂದು ಘೋಷಣೆ ಮಾಡಲಾಯಿತು. 492 ಚದರ ಕಿಲೋಮೀಟರ್ ಇರುವ ಈ ಅಭಯಾರಣ್ಯ ವಿವಿಧ ರೀತಿಯ ವನ್ಯಜೀವಿಗಳ ವಾಸಸ್ಥಳವಾಗಿದೆ. ಭದ್ರಾ ಅಣೆಕಟ್ಟು, ಹೆಬ್ಬಿ, ಕಲ್ಲತ್ತಗಿರಿ, ಮಲ್ಲಂದೂರು ಕಾಡುಗಳು ಇದರ ಪ್ರಮುಖ ಆಕರ್ಷಣೆಯಾಗಿವೆ. ತಲಕಾವೇರಿ ಅಭಯಾರಣ್ಯ ಕರ್ನಾಟಕದ ಕೊಡಗು ಜಿಲ್ಲೆಯ ಪಶ್ಚಿಮ ಘಟ್ಟದ ಹಸಿರು ಪರ್ವತಗಳಲ್ಲಿ ನೆಲೆಗೊಂಡಿದೆ ತಲಕಾವೇರಿ ಅಭಯಾರಣ್ಯ. ಇದು ಕಾವೇರಿ ನದಿಯ ಉಗಮ ಸ್ಥಾನವಾದ ತಲಕಾವೇರಿ ಸುತ್ತಮುತ್ತ ಇದೆ. 1987ರಲ್ಲಿ ತಲಕಾವೇರಿಯನ್ನು ಅಭಯಾರಣ್ಯವೆಂದು ಘೋಷಿಸಲಾಯಿತು. ಈ ಅಭಯಾರಣ್ಯವು ಪಶ್ಚಿಮ ಘಟ್ಟದ ಜೀವ ವೈವಿಧ್ಯತೆಯ ಪ್ರಮುಖ ಭಾಗವಾಗಿದೆ. ಇಲ್ಲಿಯೂ ಸಹ ಹುಲಿ, ಚಿರತೆ, ಆನೆ, ಕರಡಿ, ಜಿಂಕೆ ಹಾಗೂ ಕಾಡು ಹಂದಿಗಳು ಕಾಣಿಸಿಕೊಳ್ಳುತ್ತವೆ. ಮಡಿಕೇರಿಯಿಂದ 48 ಕಿಲೋಮೀಟರ್ ಇರುವ ಈ ಅಭಯಾರಣ್ಯವು ಯುನೆಸ್ಕೋ ಜೀವ ವೈವಿಧ್ಯತೆಯ ಪ್ರದೇಶ ಭಾಗವಾಗಿದೆ. ಇದು ಕರ್ನಾಟಕದ ಅತ್ಯಂತ ಪವಿತ್ರ ಹಾಗೂ ಪರಿಸರದ ಅಭಯಾರಣ್ಯಗಳಲ್ಲಿ ಒಂದು. ಒಟ್ಟಾರೆ ನಮ್ಮ ನಾಡಿನ ಹಿರಿಮೆ ಗರಿಮೆ, ಪ್ರಕೃತಿ ಸೌಂದರ್ಯ ಹಾಗೂ ಪ್ರಾಣಿ ಪಕ್ಷಿಗಳ ಸ್ವರ್ಗವಾಗಿರುವ ಅಭಯಾರಣ್ಯಗಳು ಹಾಗೂ ಗಿರಿಧಾಮಗಳು ನಮ್ಮೆಲ್ಲರ ಹೆಮ್ಮೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಅಭಯಾರಣ್ಯಗಳು ಈ ಕುರಿತು ಮಾತನಾಡಿದವರು ಪರಮೇಶ್ ಅವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.